ಮದ್ದೂರಿಂದ ಬರ್ತಿದ್ದಾಳೆ. ಪಾಪಗೆ ಪಾಪಗೆ ನಾಯಿ ಕಚ್ಚೈತೆ ಅಂತ ನಾನು ಮದ್ದೂರಿಂದ ಬರ್ತಾ ಇದ್ದಣ್ಣ. ಫುಲ್ ಡ್ಯಾಮೇಜ್ ಇದು ಬ್ಯಾಂಡೇಜ್ ಹಾಕಿದ್ರಣ್ಣ. ಸರವಣ ಚಂದ್ರ ಹತ್ರ ಗಾಡಿ ಅಡ್ಡ ಹಾಕಿದ್ದಾರೆ. ಗಾಡಿ ಅಡ್ಡ ಹಾಕಿದ್ಮೇಲೆ ಈಗ ಹಾಸ್ಪಿಟಲ್ಗೆ ಇದ್ದಾರೆ. ಅವರು ಮೂವ್ ಮಾಡಕ್ ಬಿಟ್ಟಿಲ್ಲ. ಮೂವ್ ಮಾಡಿದ್ಮೇಲೆ ಇವ್ರು ಏನ್ ಮಾಡಿದಾರೆ, ನಾನು ಅರ್ಜೆಂಟ್ ಹೋಗ್ಲೇಬೇಕು ಅಂತ ಗಾಡಿ ಮೂವ್ ಮಾಡಿದ್ದಾರೆ. ಗಾಡಿ ಮೂವ್ ಮಾಡೋದು ಸ್ಕಿಡ್ ಆಗಿದೆ. ಅವ್ರು ಏನ್ ಮಾಡಿದ್ದಾರೆ ಟೆಂಪೋದವರು, ಇವರು ಗಾಡಿ ಅಡ್ಡ ಹಾಕಿದ್ದಾರೆ ಹಿಂಗೆ. ಇವರು ಗಾಡಿ ಹಿಂಗೆ ಅಡ್ಡ ಹಾಕಿದ್ಮೇಲೆ ಏನ್ ಮಾಡಿದ್ದಾರೆ, ಇವ್ನು ಗಾಡಿ ನಿಲ್ಸ್ಕೋಗಿ ಗಾಡಿ ನಿಲ್ಸ್ಕೋಗಿ ಸ್ಕಿಡ್ ಆಗಿದ್ದಾನೆ. ಗಾಡಿ ನಿಲ್ಸ್ಕೋಗಿ ಸ್ಕಿಡ್ ಆಗಿದ್ದಾನೆ. ಬೇರೆ ಬೇರೆ ಗಾಡಿ ಬಂದಿದೆ, ಬೇರೆ ಗಾಡಿ ಬಂದ ನಡೆದಿದೆ. ನನ್ನ ಮಗಳಕ್ಕ ತಿನ್ನಕ್ಕೆ ಇವರೇ ಕಾರಣ ಸ್ವಾಮಿ. ಏನ್ ಸ್ವಾಮಿ, ಓಲಿ ಬ್ಯಾಂಡೇಜ್ ಕಣ್ಸ ಸ್ವಾಮಿ. ಆ ಇವ್ರು ದುಡ್ಡು ಏನ್ ತಿನ್ಕೊ ಹೋಗ್ತಿದ್ದ ಸ್ವಾಮಿ? ಯಾವ ದುಡ್ಡು ಕಟ್ಬೇಕಾ ಸ್ವಾಮಿ ಇವ್ರಿಗೆ? ಆ ನನ್ನ ಮಗಳು ಪರಿಹಾರ ಕೊಡ್ತಾರಂತೆ. ನಾನೇ ಹತ್ತು ಲಕ್ಷ ಕೊಡ್ತೀನಿ ಸ್ವಾಮಿ, ನಾನೇ ಹತ್ತು ಲಕ್ಷ ಕೊಡ್ತೀನಿ ಪರಿಹಾರ. ನನ್ನ ನನ್ನ ಸಂಪಾದನೆ ನಿನ್ಗೆ ನನ್ನ ಮಗಳು ಪರಿಹಾರ ಏನು ಯಾರು ನ್ಯಾಯ ಕೊಡ್ತೀರಾ? ನನ್ನ ಮಗಳು ನ್ಯಾಯ ಕೊಡ್ತೀರಾ? ನನ್ನ ಮಗಳು ಜೀವ ಕೊಡಿ ಸ್ವಾಮಿ, ಸಾಕಷ್ಟೇ. ನನ್ನ ಮಗಳು ಜೀವ ಕೊಡಿ ಸ್ವಾಮಿ. ಅಯ್ಯೋ, ನನ್ನ ಮಗಳ ಜೀವ ಅಷ್ಟೇ ಸ್ವಾಮಿ. ಮದ್ದೂರಿಂದ ಬರ್ತಿದ್ದಾಳೆ. ಪಾಪಗೆ ಪಾಪಗೆ ನಾಯಿ ಕಚ್ಚೈತೆ ಅಂತ ನಾನು ಮದ್ದೂರಿಂದ ಬರ್ತಾ ಇದ್ದಣ್ಣ. ಫುಲ್ ಡ್ಯಾಮೇಜ್ ಇದು ಬ್ಯಾಂಡೇಜ್ ಹಾಕಿದ್ರಣ್ಣ. ಸರವಣ ಚಂದ್ರ ಹತ್ರ ಗಾಡಿ ಅಡ್ಡ ಹಾಕಿದ್ದಾರೆ. ಗಾಡಿ ಅಡ್ಡ ಹಾಕಿದ್ಮೇಲೆ ಈಗ ಹಾಸ್ಪಿಟಲ್ಗೆ ಇದ್ದಾರೆ. ಅವರು ಮೂವ್ ಮಾಡಕ್ ಬಿಟ್ಟಿಲ್ಲ. ಮೂವ್ ಮಾಡಿದ್ಮೇಲೆ ಇವ್ರು ಏನ್ ಮಾಡಿದಾರೆ, ನಾನು ಅರ್ಜೆಂಟ್ ಹೋಗ್ಲೇಬೇಕು ಅಂತ ಗಾಡಿ ಮೂವ್ ಮಾಡಿದ್ದಾರೆ. ಗಾಡಿ ಮೂವ್ ಮಾಡೋದು ಸ್ಕಿಡ್ ಆಗಿದೆ. ಅವ್ರು ಏನ್ ಮಾಡಿದ್ದಾರೆ ಟೆಂಪೋದವರು, ಇವರು ಗಾಡಿ ಅಡ್ಡ ಹಾಕಿದ್ದಾರೆ ಹಿಂಗೆ. ಇವರು ಗಾಡಿ ಹಿಂಗೆ ಅಡ್ಡ ಹಾಕಿದ್ಮೇಲೆ ಏನ್ ಮಾಡಿದ್ದಾರೆ, ಇವ್ನು ಗಾಡಿ ನಿಲ್ಸ್ಕೋಗಿ ಗಾಡಿ ನಿಲ್ಸ್ಕೋಗಿ ಸ್ಕಿಡ್ ಆಗಿದ್ದಾನೆ. ಗಾಡಿ ನಿಲ್ಸ್ಕೋಗಿ ಸ್ಕಿಡ್ ಆಗಿದ್ದಾನೆ. ಬೇರೆ ಬೇರೆ ಗಾಡಿ ಬಂದಿದೆ, ಬೇರೆ ಗಾಡಿ ಬಂದ ನಡೆದಿದೆ. ನನ್ನ ಮಗಳಕ್ಕ ತಿನ್ನಕ್ಕೆ ಇವರೇ ಕಾರಣ ಸ್ವಾಮಿ. ಏನ್ ಸ್ವಾಮಿ, ಓಲಿ ಬ್ಯಾಂಡೇಜ್ ಕಣ್ಸ ಸ್ವಾಮಿ. ಆ ಇವ್ರು ದುಡ್ಡು ಏನ್ ತಿನ್ಕೊ ಹೋಗ್ತಿದ್ದ ಸ್ವಾಮಿ? ಯಾವ ದುಡ್ಡು ಕಟ್ಬೇಕಾ ಸ್ವಾಮಿ ಇವ್ರಿಗೆ? ಆ ನನ್ನ ಮಗಳು ಪರಿಹಾರ ಕೊಡ್ತಾರಂತೆ. ನಾನೇ ಹತ್ತು ಲಕ್ಷ ಕೊಡ್ತೀನಿ ಸ್ವಾಮಿ, ನಾನೇ ಹತ್ತು ಲಕ್ಷ ಕೊಡ್ತೀನಿ ಪರಿಹಾರ. ನನ್ನ ನನ್ನ ಸಂಪಾದನೆ ನಿನ್ಗೆ ನನ್ನ ಮಗಳು ಪರಿಹಾರ ಏನು ಯಾರು ನ್ಯಾಯ ಕೊಡ್ತೀರಾ? ನನ್ನ ಮಗಳು ನ್ಯಾಯ ಕೊಡ್ತೀರಾ? ನನ್ನ ಮಗಳು ಜೀವ ಕೊಡಿ ಸ್ವಾಮಿ, ಸಾಕಷ್ಟೇ. ನನ್ನ ಮಗಳು ಜೀವ ಕೊಡಿ ಸ್ವಾಮಿ. ಅಯ್ಯೋ, ನನ್ನ ಮಗಳ ಜೀವ ಅಷ್ಟೇ ಸ್ವಾಮಿ.